ನೀವ?
ಹಾ, ನಾನ.
ಹಾ, ನಮ್ಮ ನೋಡ್ ಜೋಲ್ಸ ಹಾ, ನೀವ ಯಾರ್ ನೋಡಕ್ ಬಂದ್ರಿ?
ಯಾರು ನಾವು?
ನನ್ನ ನೋಡಕ್ ಬಂದ್ರಿಲ್ಲ ನೀವು?
ಅವಿ ಅವಿ ಅವ್ ನಮ್ಮನ್ನ ನೋಡಕ್ ಬಂದ ಮರ್ಯಾದೆ ಹೋಗುತ್ತಂತ ಅವ್ರ ಅಣ್ಣನ ಹೆಸರು ಹೇಳ್ತಾವ.
ಅಪ್ಪಿ, ನಿಮ್ಮಂಗ ನಾವ್ ಏನಾರ ಕೊಡ್ತಾರಂದ್ರ ಪಕ್ಷ ಬದಲು ಮಾಡೋ ಮಂದಲ್ಲ ನಾವು.
ವಾ
ಹಲೋ,
ಯಾವತ್ತಿದ್ರು ಈ ಮ್ಯೂಸಿಕ್ ಮೈಲಾರಿ ನೊಂದ ಪ್ರೇಮಿಗಳ ಪರವಾಗಿ ಇರ್ತಾನ.
ಆಕ್ಚುಲಿ ನಾವು ನೀವು ಕೊಡಂಗಿಲ್ಲ, ನಾವು ಕೊಡಿರ್ತೀವಿ, ನಾವು ಕೊಡ್ತೀವಿ ರೊಕ್ಕ, ರೊಕ್ಕ ಕೊಡ್ತೀವಿ ನಿಮಗ, ಕೇಳ್ದಾಗ ರೊಕ್ಕ ಕೊಡ್ತೀವಿ ನಿಮಗ.
ಏನು ಕೊಡ್ತಿ? ಏನ್ ಕೊಡ್ತಿ?
ಹಾ,
ನನ್ನಂತೆ ರೊಕ್ಕ ಇರುತ್ತ ನಮ್ಮ ಮಾವ ಅಂದಿ, ರೊಕ್ಕ ಆದ್ಮ್ಯಾಗ ಅಣ್ಣ ಅನ್ನೋ ಮಂದಿ ಎಟ್ಟಿಲ್ಲ ಈಗ.
ಅಂತದಿಲ್ಲ ನಮ್ಮ ಮನಸ್ಸೊಳಗ ನಿಮಗ ಎಷ್ಟು
ಹಾ, ಪಲ್ಸರ ಗಾಡಿ ಮ್ಯಾಗ ಹತ್ಕೊಂಡು ಅಡ್ಡಾಡುವಾಗ ಇವ್ರಿಗೆ ಏನೂ ಅನಿಸ್ಲಿಲ್ಲ ನಾ. ಅಂಜನಾದ್ರಿ ಬೆಟ್ಟ ಹುಲಿಗೆವನ ಹೊಳಿ ತಿರುಗಿ ಬರುವಾಗ ಏನೂ ಅನ್ನಿಸ್ಲಿಲ್ಲ. ಯಾಕೆ ಸುಮ್ಮನ ನಾನು ಕೆರೆದ್ರೆ ಕೇರ್ ಹಾಕಿಸ್ಕೊಂಡು ಇದ್ರ ಗಾಳಿ ನಿಂದಿರ್ತೀರಿ?
ನಾವು ತಂದೆ ತಾಯಿ ಕೊಡೋ ಗೌರವ ಅದು, ನೀವು ಕೊಡಂಗಿಲ್ಲ ಗೌರವ.
ನನ್ನ ಮುಂದ್ ನನಗೂಡ ಅಡ್ಡಾಡುವ ನಿಮ್ಮ ಅಪ್ಪ ನಿಮ್ಮ ನೆನಪಿದ್ದಿಲ್ಲನು?
ಅಂದ್ರೂ ನಿಮ್ಮಂಗ ನಾವು ಹದಗೆಟ್ಟ ಹೈದರಾಬಾದ್ ಆಗಿಲ್ಲಲ್ಲ ನಾವು.
ಯಾರ ನಾವು ಹದಗೆಡಿಸ್ಬೇಕಂತ ನಿಂತ್ರ ನಿನ್ನ ನಿನ್ನ ಕೊಟ್ಟ ಮನೆಗೂ ನೆಟ್ಟಗೆ ಬಾಳೆ ಮಾಡಿಸೋ ಮಂದಲ್ಲ ನಾವು. ಮತ್ತೆ ನಾನು ಇಷ್ಟಪಟ್ಟ ಹುಡುಗಿ ನನ್ನಂತೆ ಕಿದ್ರು ಚಿಂತಿಲ್ಲ, ಇನ್ನೊಂದು ಅಂತೆ ಹೋಗಿ ಚಂದದಳ ಮೂರ್ ಹೊತ್ತು ಊಟ ಮಾಡಿ ಆರಾಮದಳ ಅಂದ್ರ ಅಟ್ಟ ಬಯಸುವಂತ ಜೀವ ನಮ್ಮದು.
ಬಂದಿರಲ್ಲ.
ಅಪ್ಪಿ, ನಮ್ದು ಎಟ್ಟ ತ್ಯಾಗ ಜೀವ ಗೊತ್ತನ?
ಹಾ, ಹೆಂಗ
ನಂದು ಮದುವೆ ಆಗಿರುತ್ತ.
ಆಗೈತಿ. ತಡಿಲೆ ತಡಿಲೆ.
ಇಲ್ಲ, ಅವ್ರದ್ದು ಏನೋ ಪರ್ಸನಲ್ ಐತ.
ಹಾ ಹೇಳ.
ನಂದು ಮದುವೆ ಆಗಿರುತ್ತ, ಆಕಿದು ಮದುವೆ ಆಗಿರುತ್ತ.
ಹಾ
ಇದ 10 ವರ್ಷ ಬಿಟ್ಟು ಹೊಳ್ಳೆ ನಮ್ಮ ಇದ ಅಡವಿ ಬಾವಿ ಹನುಮಪ್ಪನ ಕಾರ್ತಿಕ ಕಾಕಿ ಬಂದಿರ್ತಾಳ, ನಾನು ಬಂದಿರ್ತೀನಿ.
ಬಂದಿ.
ಹುಚ್ಚೈನ ಎಳೆಯುವಾಗ ಈಚೆ ಕಡೆ ನಾನ್ ನಿಂತಿರ್ತೀನಿ, ಆಚೆ ಕಡೆ ಆಕಿ ನಿಂತಿರ್ತಾಳ. ಸ್ಟೋರಿ ಕೇಳ, ಇಮ್ಯಾಜಿನೇಷನ್ ಮಾಡ್ಕೋ.
ತಡಿ, ನೀ ಅಲ್ಲಿರು,
ಆಕಿಗೂ 3 ಮಕ್ಕಳಾಗಿರ್ತಾವ. ನನಗ ಮುಟ್ಟಿ ಮುಟ್ಟಿ ಮಾತಾಡ್ಸಬೇಡ, ಮೊದಲ ತಡದ ಮಳಿ.
ನೀ ಅಲ್ಲಿರು, ನೀ ಅಲ್ಲಿರು, ನಾ ಇಲ್ಲಿ.
ಹಾ
ಹಾ ಬಾ. ಹಾ ಹ್ಞೂ ಹೇಳ.
ಬಾ, ಯಾದಕ್ ಬರ್ಲಿ ಹಂಗಾರ ಹೇಳ, ಹಂಗ ಬಾ ಅಂದ್ರ.
ಇಮ್ಯಾಜಿನೇಷನ್. ನಾ
ಹಾ, ಈಚೆಕ ನೀ ನಿಂತಿ, ಈಚೆಕ ನಾ ನಿಂತೀನಿ.
ಹಾ
ನಿನಗೂ 3 ಮಕ್ಕಳಾಗ್ಯಾವ, ನನಗೂ 3 ಮಕ್ಕಳಾಗ್ಯಾವ.
ಆಗ್ಯಾವ.
ಬಂಗಾರದಂತ ಹೆಂಡತಿ ನನ್ನ ಮಕ್ಳು ಇರ್ತಾಳ.
ಅದ
ಆದ್ರೆ ಇವು ಹೊಲಸು ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ಆಚೆ ಕಡೆ ನನ್ನ ಮಾಜಿ ಡೌನ್ ನಿಂತೈತ್ ನೋಡ್ಲೆ ಅಲ್ಲಿ.
ಏನಂತ?
ಹಿಂಗೆ ಅಂದೆ ಅಂದ್ರೆ ಎಷ್ಟ್ ಹುಡುಗಿಯರ್ ಜೀವನ ಹಾಳು ಮಾಡ್ರಿ ಯಾರಿಗೂ ಗೊತ್ತು.
ಅಪ್ಪಿ, ನೀವು ನೆಟ್ಗೆ ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕ ಎಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ನೋಡ, ನೀವು ಹೇಳ್ಕೊಂತೀರಿ, ನಾವು ಮನ್ಸೊಳಗೆ ಇಟ್ಕೊಂಡು ಕೊರಗ್ತಿರ್ತೀವಿ, ನಾವ್ ಯಾರ ಮುಂದೆ ಹೇಳ್ಕೊಳಂಗಿಲ್ಲ ನಿಮ್ಮಂಗ.
ಏಸ್ ಮಂದಿ ಇಟ್ಕೊಂಡು ಕೊರ್ಗಿ ಈಗ.
ನಾವು ನಿಯತ್ತಾಗಿ ಒಬ್ರನ್ನ ಲವ್ ಮಾಡ್ತೀವಿ, ನಿಮ್ಮಂಗ 24 ಮಂದಿ ಲವ್ ಮಾಡಂಗಿಲ್ಲ ನಾವು.
ಅಪ್ಪಿ, ನಾ ಅದಕ್ಕ ಬಾಳ ಮಾತಾಡ್ತೀನಿ ಅಂತ ವೈರಲ್ ಆಗೇನಿ. ನನ್ನ ಎಷ್ಟು ಜನ ಇಷ್ಟ ಪಡ್ತಾರಲ್ಲ ಅಷ್ಟ ಜನ ನಾನು ದ್ವೇಷ ಮಾಡೋರು ಅದಾರ. ಮತ್ತ ಒಂದ್ ಮಾತು ಹೇಳ್ತೀನಿ ಕೇಳ, ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ.
ಹಾ ಹೇಳ.
ಹೌದು,
ಹೆಣ್ಮಕ್ಳ ಮನಸ್ಸು ಹೌದಾ?
ಅಕ್ಕಿ ಬೇರೆದು ಯೋಚನೆ ಮಾಡಿ ಹೌದು ಅಂತಾಳ.
ಹೆಣ್ಮಕ್ಳ ಮನಸ್ಸು ಹೋಗೋರು ಅಗಸಿ ಬಾಗ್ಲಿದ್ದಂಗಂತ.
ಇಲ್ಲ ಇಲ್ಲ ಇಲ್ಲ, ಯಾಕೆ ಯಾಕ?
ಯಾಕಂತ ಕೇಳ, ಅಲ್ಲಿ ಟಿಪ್ಪರ್ ಹೋಗುತ್ತಾ, ಟ್ರ್ಯಾಕ್ಟರ್ನ ಹೋಗುತ್ತಾ, ಸೈಕಲ್ ಹೋಗುತ್ತಾ, ಬೈಕು ಹೋಗುತ್ತಾ.
ಹಾ, ನಿಮ್ದು?
ನಮ್ಮದು ಮನಸ್ಸು ರೈಲ್ವೆ ಟ್ರ್ಯಾಕ್ ಇದ್ದಂಗ, ಒಂದಾ ಟ್ರೈನ್ ಹಾಕೋದಿಲ್ಲ.
ಇಲ್ಲ, ನಮ್ ಹಾಳ್ ಚೈನಾ ಬಜಾರ್ ಇದ್ದಂಗ.
ಹಾ, ನಮ್ದು ಚೈನಾ ಬಜಾರ, ಇವ್ರವ್ರ ಇವ್ರದ್ದು ಬಿಗ್ ಬಜಾರ.
ಅಲ್ಲ, ಎಷ್ಟು ಹುಡುಗಿಯರ್ ನಿಂತ್ಕೊಂಡ್ಬಿಡ್ತೀರಿ ನೀವು?
ಯೋಚನೆ ಮಾಡಿ, ಚೈನಾ ಬಜಾರ್ದ ಒಳಗ್ ಹೋರಿ, ನಾನು ಎಷ್ಟು ಜನ ಹೋಗಿರೋ ಗೊತ್ತಿಲ್ಲ. ಅಲ್ಲಿ ಎಲ್ಲ ಕಮ್ಮಿ ಬಜೆಟ್ನ್ಯಾಗ ಬಡವರಿಗೋಸ್ಕರನ ಚೈನಾ ಬಜಾರ್ ಇರುತ್ತ.
ಹಾ
ಅಲ್ಲಿ ರೊಕ್ಕ ಇದ್ದಾರ ಯಾರು ಬರಲ್ಲ, ಎಲ್ಲ ಬಡತನದ ಸ್ಥಿತಿ ಒಳಗೆ ಇರ್ತಕ್ಕಂತಾರ ಬಂದು ಪರ್ಚೇಸ್ ಮಾಡ್ತಾರ. ಆದ್ರ ಬಿಗ್ ಬಜಾರ್ದಾಗ ಯಾರು ರೊಕ್ಕರ ಹೇಳ್ರಿ?
ಹಾ, ಯಾರು?
ಮನಗಂಡ್ ರೊಕ್ಕ ಮಾಡಿದ ಆಟ ಬಿಗ್ ಬಜಾರ್ಗೆ ಹೋಗೋಣ.
ಯಾಕೆ ಸುಮ್ನೆ ನಮ್ ಹೆಣ್ಮಕ್ಳು ಕುಂತಾರ, ಆಮೇಲೆ ನೀವು ಅಗಸಿ ದಾಟಂಗಿಲ್ಲ. ಮತ್ತೆ ಹುಷಾರಿರ, ಮತ್ತೆ ಹೇಳ್ತಾರೆ ಯಾರು ಮಾತಾಡತ್ತೀರಿ ನೋಡ್ರಿ, ಹೆಣ್ಮಕ್ಳು ಕೇಳ್ರಿ.
ಯಾರು ಅಪ್ಪಿ ಅಣ್ಣ?
ಹಾ
ಏ ತಡಿ, ಇವ್ರಿಟ್ಟು ಮಂದಿ ಅದಾರಲ್ಲ ತಾಯಂದ್ರೆ, ಒಬ್ರ ನಿನ್ನ ಊರ್ ತನ ಬಿಡಾಕ್ ಬರ್ತಾರ.
ಹೌದು,
ಕೈ ಎತ್ತನ.
ಅರೆ 2 ದಿನ ಇಟ್ಕೋತಾರ ಅವ್ರ ಮನೆ.
ಹಾ, ಕೈ ಎತ್ತನ ಒಬ್ರಿ ನೋಡೋಣ.
ಏಯ್ ಎತ್ರಿವ, ನಮ್ಮನ್ನ ಯಾಕೆ ಇಟ್ಕೊಳ?
ಏಯ್ ನಿನ್ನ ಅವ್ನು ಚಿಗ ಮನೆಗೆ ಹೋಗೋದಾಗಲ್ಲ, ಕಳ್ಸಕ್ ಹೋಗ್ತಾರ.
ಹಾ ಏಯ್ ಏಯ್ ಹಾ
ನೀವು ಕಳ್ಸಕ್ ಹೋಗ್ತೀರ?
ನೋಡಲ್ಲ.
ವಿಚಾರ ಮಾಡಿ ಕೈ ಎತ್ರಿ ಚಿಗ.
ಯಾಕ
ಮತ್ತ ಕಾಕ ಅಲ್ಲಿಗೆ ಬಂದ ನಿಲ್ಸು.
ಹೇಳು.
ನಮ್ಮ ಹುಡುಗರು ಮನಸ್ಸು ಮಾಡಿ ಒಂದ್ ಮಾತು ಹೇಳಿನಿ ಅಂದ್ರ ದೋಸ್ತಿಗೋಸ್ಕರ ಅವನೋಣ ನಾನು ಹೊತ್ಕೊಂಡ ಊರ್ ತನ ಒಗದು ಬರೋ ಮಂದಿ ಐತಿ ಅಂತ.
ಹಾ ಹೇಳು ನೋಡೋಣ.
ಭೂಮಿ ಮ್ಯಾಗ ಏನ್ ಮಾಡ್ತೀವ ಇಲ್ಲ ಗೊತ್ತಿಲ್ಲ ಅಣ್ಣ, ಆಸ್ತಿ ಗಳಿಸ್ತೀವಿಲ್ಲ ಗೊತ್ತಿಲ್ಲ, ದೋಸ್ತಿ ಒಂದ್ ಗಳಿಸ್ಬಿಟ್ರೆ ಸಾಕು ಅವನು.
ಹಾ ಹಾ, ಅದು ನಿನ್ನ ಭ್ರಮೆ. ದೋಸ್ತರು ಬರಂಗಿಲ್ಲ, ನಮ್ಮಂತ ಹುಡುಗಿಯರ ಬರ್ತಾರ.
ಎದಕ್ಕ ನಾಳೆ ಇಬ್ರು ಖಾಲಿ ಇದ್ರಿ ನೀವು?
ಲವ್ ಲವ್ ಯಾಕ?
ಅಲ್ಲ ಖಾಲಿ ಇದ್ರಿ, ಆ ಚಂದ್ರನ ಗುಡಿ ಶೆಟ್ಟಿಗೆ ಅಂತ ಹೋಗ್ರಿ.
ಹಾ ಹೌದು. ನಾವು ಸಡ್ಗೆಲ್ಲ ಬರಂಗಿಲ್ಲ, ನನ್ ಜೊತೆ ನಮ್ಮ ಅಪ್ಪನ ಕರ್ಕೊಂಡು ಬರ್ತೀನಿ. ಹಾ, ಹಂಗಿದ್ರ ನಾವು ಬರ್ತೀವಿ ನೋಡು.
ಅವ್ರಿಗೆ ಜಾಗ ಇರಲ್ಲ, ಜಾಗ ಸ್ವಲ್ಪ ಇರುತ್ತೆ.
ನೀನು ಅಪ್ಪನ ಕರ್ಕೊಂಡ್ ಬರ್ಬೇಡ, ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ.
ಹೌದು. ಹಾ, ಯಾಕ
ನೀನ್ ನಮ್ಮ ಹುಡುಗರು ಯಾವಾಗ ಹೇಳ್ತಿರ್ತೀನಿ ನಾ, ಯಾವ ಹುಡುಗಿಯರಿಂದ ನೀವು ಬೆನ್ನ ಹತ್ತಬೇಡ್ರಿ.
ಹೇಳೋದು? ಹಾ, ಅದು ಬೇಡ್ರಿ.
ನಿಮ್ಮ ಹಿಂದೆ ಹುಡುಗಿಯರು ಬಂದ್ರೆ ಯಾರನ್ನೂ ಬಿಡಬೇಡ್ರಿ. ಆಕೆ ಏನಾರ ರೊಚ್ಚಿಗೆದ್ದ ಜಗಳ ಮಾಡಾಕ ಅವ್ರ ಅವನ್ ಕರ್ಕೊಂಬಂದ್ರೆ ನೀವು ನಿಮ್ಮ ಅಪ್ಪನ ಕರ್ಕೊಂಬರ್ರಿ.
ಅಷ್ಟು ಧೈರ್ಯ ಬೇಕಲ್ಲಮ್ಮ. ಮೀಟ್ರು ಮೀಟ್ರು.
ಈಗ ಜೂನಿಯರ್ ಉಪಗಳು ಬರ್ತಾ ಇದ್ದಾರೆ.